Top 15 feature connected tilt 60 degree view HD camera with level views and front parking underbody SCNG tank for uncompromised boot space. Eighth one, 64 color ambient lighting. 8.65 kilometer per mileage liter. And ಆ ಫೀಚರ್ಸ್ಗಳೇನು ಅಂತ ನಾವೀಗ ತಿಳ್ಕೊಳ್ಳೋಣ. ಸೊ ಮೊದಲನೇದಾಗಿ ನಮ್ಮೊಂದಿಗೆ ಕಲ್ಯಾಣಿ ಮೋಟಾರ್ಸ್ನ ವೈಸ್ ಪ್ರೆಸಿಡೆಂಟ್ ಆದ ಮಿಸ್ಟರ್ ಎಸ್.ಎನ್. ಶೆಟ್ಟಿ ಸರ್, ಸ್ವಾಗತಗಳು ಸರ್. ಸೊ ನಮ್ಮ ವೈಸ್ ಪ್ರೆಸಿಡೆಂಟ್ ಆದ ಎಸ್.ಎನ್. ಶೆಟ್ಟಿ ಸರ್ ಅವರಿಗೆ ನಮ್ಮ ಮಂಡ್ಯ ರಮೇಶ್ ಸರ್, ನಟ, ರಂಗಭೂಮಿ ಕಲಾವಿದ, ಸಣ್ಣ ತೆರೆಯಿಂದ ಹಿಡಿದು ಬೆಳ್ಳಿ ತೆರೆಯವರೆಗೂ ಕರ್ನಾಟಕ ಚಲನಚಿತ್ರರಂಗಕ್ಕೆ ಅತ್ಯದ್ಭುತ ಕೊಡುಗೆ ಕೊಟ್ಟಂತಹ ನಟ ನಮ್ಮ ಮಂಡ್ಯ ರಮೇಶ್ ಸರ್. ಇವರು ನಮ್ಮೊಂದಿಗೆ ಈ ಕಾರ್ಯಕ್ರಮದಲ್ಲಿರುವುದು ಒಂದು ಹೆಮ್ಮೆಯ ಕ್ಷಣವೇ ಸರಿ. ಸೊ ಮತ್ತೊಂದು ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸಿ. ಹಲವು ಅತಿಥಿಗಳಿದ್ದಾರೆ. ಸೊ ಅವರನ್ನ welcome ಮಾಡುವಂತಹ ಸಮಯ. Mrs Sudha ma'am, General Manager, welcome you ma'am. ಹಾಗೆಯೇ ಲಕ್ಷ್ಮೀಪುರಂ ಶಾಖೆಯ ಜನರಲ್ ಮ್ಯಾನೇಜರ್ ಸೇಲ್ಸ್ ಡಿಪಾರ್ಟ್ಮೆಂಟ್ ಆದಂತಹ ಮಿಸ್, ಹಾಗೆಯೇ ಟ್ರೂ ವ್ಯಾಲ್ಯೂನ ಸೀನಿಯರ್ ಜನರಲ್ ಮ್ಯಾನೇಜರ್ ಆಗಿರುವಂತಹ ಮಿಸ್ಟರ್ ಸರೋವನ ಸರ್ ಕೂಡ ನಮ್ಮೊಂದಿಗಿದ್ದಾರೆ. Welcome to the stage, sir. Mister Sankul sir ಕೂಡ ನಮ್ಮೊಂದಿಗಿದ್ದಾರೆ. Welcome you, sir. ಅದೇ ರೀತಿ ಜನರಲ್ ಮ್ಯಾನೇಜರ್. ಸೊ ಈಗೆಲ್ಲ ನಮ್ಮ ಅತಿಥಿಗಳು ನಮ್ಮೊಂದಿಗೆ ಸೇರಿದ್ದಾರೆ. ಯಾವುದೇ ಒಂದು ಶುಭ ಕಾರ್ಯವನ್ನ ಶುರು ಮಾಡೋದಕ್ಕಿಂತ ಮುಂಚೆ ದೀಪವನ್ನ ಹಚ್ಚಿ ಶುರು ಮಾಡೋದು ನಮ್ಮ ಸಂಸ್ಕೃತಿ. ಹಾಗಾಗಿ ಇಲ್ಲಿ ಸೇರಿರುವಂತಹ ಗಣ್ಯ ವ್ಯಕ್ತಿಗಳೊಂದಿಗೆ ದೀಪವನ್ನು ನೀಡಿದ ಅತಿಥಿಗಳಿಗೆ ಧನ್ಯವಾದಗಳು.
ಅದ್ಮೇಲೆ ಕರ್ರಕ್ಕ.
ಕಲ್ಯಾಣಿ ನಮ್ಮದೇನೆ. ಯಾಕೆ ಅಂತಂದರೆ ನಂದು ಇದೇ ಕಂಪನಿ ಕಾರು, ಮಾರುತಿನೇ ನಂದು. ಹಾಗಾಗಿ ಅದು ಒಂದು ನಿಕಟವಾದ ಸಾಮೀಪ್ಯ ಇದ್ದೇ ಇರುತ್ತೆ, ನಿರಂತರವಾದ ಕೆಲಸ ಇಲ್ಲಿ ಬರ್ತಾ ಇರುತ್ತೆ. ನೂರಾರು ಸಲ ಬರ್ತೀನಿ, ಓಡಾಡ್ತೀನಿ, ಬೇರೆ ಬೇರೆ ಕೆಲಸಗಳಿಗಾಗಿ ಎಲ್ಲ ತೊಡ್ಕೊಂಡಿದ್ದೀನಿ. ಹಾಗಾಗಿ ಇದು ನಮ್ಮ ಕಂಪ್ನಿನೇ, ನಮ್ಮ ಜೊತೆಲಿರೋರೇ ಅಂತ ಅನ್ಸ್ಬಿಟ್ಟಿದೆ. ಅದೊಂದು ದೊಡ್ಡ ಸಂತೋಷ. ಎರಡನೇದು, ಪ್ರತಿ ಸಾರಿನೂ ಎಲ್ಲರೂ ಯಾವ್ದಾರು ಕಾರ್ ತಗೋಬೇಕು ಅಂತಂದ್ರೆ ಯಾವಾಗಲೂ ಅನ್ಸುತ್ತೆ, ಯಾವ ಕಾರ್ ತಗೊಳ್ಳೋದು, ಏನು ಮಾಡೋದು, ಅದ್ರ ಸೌಕರ್ಯ ಹೆಂಗೆ, ಯಾರ್ಯಾರು ಹೊಸದಾಗಿ ಅಥವಾ ಮೂರನೇ ಸಲ ಕಾರ್ ತಗೊಳ್ಳೋರು ಕೂಡ ಸೌಕರ್ಯಗಳು ಏನೇನಿದೆ, ನಮ್ಮ ಸೇಫ್ಟಿ ಏನೇನು, ಅದ್ರ ಕ್ಷೇಮಗಳೇನೇನೋ, ನಾವು ನಮ್ಗೆ ಏನೇನು ಅನುಕೂಲಗಳತೆ ಇದೆ, ಆಮೇಲೆ ನಮ್ಮ ದುಡ್ಡಿಗೆ ತಕ್ಕಾಗ ಅದು ಇದೆಯಾ? ಯಾವಾಗಲೂ ಬರೋದು ಮೊದಲನೇ ಪ್ರಶ್ನೆ ಅದೇ. ಎಷ್ಟೇ ದೊಡ್ಡ ಮನುಷ್ಯರಾದರೂ, ಅಂಬಾನಿ ಅದಾನಿ ಆದರೂ ಕಾರು ನಮ್ಮ ದುಡ್ಡಿಗೆ ಸರಿಯಾಗಿ ಮ್ಯಾಚ್ ಆಗುತ್ತಾ, ಕೊಡೋದು ಹೇಗೆ, ತಗೊಳ್ಳೋದು ಹೇಗೆ, ಏನು ವ್ಯವಹಾರಗಳು, ಯಾವ್ಯಾವ್ದು ಹೊಸ ಹೊಸದು ಅಪ್ಲಿಕೇಶನ್ಸ್ ಏನೇನಿದೆ ಅಂತ ಈ ಕೆಲಸವನ್ನು ತುಂಬ ಚೆನ್ನಾಗಿ ನಿರಂತರವಾಗಿ ಮಾಡ್ಕೊಂಬಂದಿರೋದು ಮಾರುತಿ. ವಿಶೇಷವಾಗಿ ಕಲ್ಯಾಣಿಲಿ ಭಾಳ ಅದ್ಭುತವಾದ ಕೆಲಸ ಆಗಿದೆ. ನನಗೆ ಅನುಕೂಲಗಳಾಗಿದೆ ತುಂಬ. ಇದೇನು ಉತ್ಪ್ರೇಕ್ಷೆ ಮಾಡಿ ಹೇಳ್ತಾ ಇರೋದಲ್ಲ ಇದು. ಹಾಗಾಗಿ ಇದು ಕನ್ನಡ ನೆಲದ, ಕನ್ನಡ ಮಣ್ಣಿನ ಕಂಪನಿ ಇದು. ಹಾಗಾಗಿ ಒಂದು ದೊಡ್ಡ ಸಂತೋಷ, ತುಂಬ ಖುಷಿಯಾಗುತ್ತೆ ನನಗೆ. ಹಾಗಾಗಿ ಹೊಸದೊಂದು ಇನ್ನೊಂದೇನೋ ವಿಕ್ಟೋರಿಯಸ್ ಅಂತ ಆಗ್ತಾ ಇರೋದು ಭಾಳ ದೊಡ್ಡ ಅನುಕೂಲದ ಕಾರ್ ಆಗಲಿ, ಮತ್ತು ಇದು ಎಲ್ಲರಿಗೂ ಎಲ್ಲ ರೀತಿಯಲ್ಲೂ ಸಿಗುವಂಥ ಕಾರ್ಗಳು ಕೂಡ ಆಗಲಿ. ಪ್ರತಿಯೊಬ್ಬರಿಗೂ ಜನಸಾಮಾನ್ಯರಿಗೆ ಇವತ್ತು ತುಂಬ ಅವಶ್ಯಕತೆ ನಿಜವಾಗ್ಲೂ ಇದೆ. ಆಮೇಲೆ ಹೊರಗಡೆ ಎಲ್ಲ ಮಾತಾಡ್ತಾರೆ, ಆ ದೇಶ ಈ ದೇಶ, ಬಡ ದೇಶ ಶ್ರೀಮಂತ ದೇಶ ಅಂತೆಲ್ಲ ಮಾತಾಡ್ತಾರಲ್ಲ. ಜನಸಂಖ್ಯೆ ದೃಷ್ಟಿಯಿಂದ ನಮ್ದು ಎಷ್ಟು ದೊಡ್ಡ ಶ್ರೀಮಂತವಾಗಿದೆಯೋ, ಮಾನವ ಸಂಪನ್ಮೂಲ ಕೂಡ ಮತ್ತು ಆರ್ಥಿಕ ಸಂಪನ್ಮೂಲ ಕೂಡ ಅಷ್ಟು ದೊಡ್ಡ ಹೆಸರು ಇರೋದ್ರಿಂದಲೇ ಇವತ್ತು ಅಮೆರಿಕ ಸ್ವಲ್ಪ ನಡುಗ್ತಾ ಇರೋದು. ಆ ಕಾರಣಕ್ಕಾಗಿ ನಮ್ಮನ್ನು ಕಂಡು ಸ್ವಲ್ಪ ಭಯ ಇದ್ದೇ ಇದೆ ಅವ್ರಿಗೆ. ಏನು ಮಾಡಿದ್ರು ಒಂದು ನಿಮಿಷಕ್ಕೆ ಬೈತಾರೆ, ಫುಲ್ ಟ್ಯಾಕ್ಸ್ ಕಟ್ಟಬೇಕು ಹಂಗೆ ಹಂಗೆ ಅಂತ ಹೆದರಿಸ್ತಾರೆ. ಬೇರೆ ಎಲ್ಲ ಅದೇನೇ ಮಾಡಿದ್ರು ಇಲ್ಲಿ ಕಟ್ಟಬೇಕು ಅಂತ ಇಂಡಿಯಾಕ್ಕೆ ಹೆದರಿಸ್ತಾ ಇರ್ತಾರೆ ಅವರೆಲ್ಲ. ನಮ್ಮ ಈ ಥರದ ಕಂಪನಿಗಳನ್ನೆಲ್ಲ ನೋಡಿ ನೋಡಿ ಮತ್ತೆ ವೆರಿ ನೆಕ್ಸ್ಟ್ ಸೆಕೆಂಡ್ ಅವ್ರಿಗೊಂದು ಸಣ್ಣ ಭಯ ಆಗುತ್ತೆ, ಮತ್ತೆ ರಾಜಿ ಮಾಡ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇರ್ತಾರೆ. ಎಲ್ಲ ಓದ್ತಾ ಇರ್ತೀರಿ, ನಾನು ಹೇಳೋದು ಬೇಡ. ಅವ್ರಿಗೊಂದು ಸಣ್ಣ ಆತಂಕ ಇದ್ದೇ ಇದೆ. ಹಾಗಾಗಿ ಅದು ಚೈನಾನ ಹೆಂಗೆ ಎದುರಿಸಿ ನಿಲ್ಬಲ್ಲೋ, ಇನ್ನೊಂದು ದೇಶವನ್ನು ಹೆಂಗೆ ಎದುರಿಸಿ ನಿಲ್ಬೋದೋ, ಹಾಗೆ ಭಾರತವನ್ನು ಎದುರಿಸಿ ನಿಂತ್ಕೊಳ್ಳೋಕೆ ಮಿಕ್ಕಿದ ಎಲ್ಲದಕ್ಕೂ ಆಗೋದಕ್ಕೆ ಈ ಥರ ಕಂಪನಿಗಳು ಮುಂದುವರೆದಿದ್ದರಿಂದ ಎಷ್ಟೊಂದು ಯುವ ಹೃದಯಗಳು ಎಷ್ಟೊಂದು ಸಂತೋಷದಿಂದ ಈ ಥರದ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಅಂದರೆ ಪ್ರತಿನಿತ್ಯ ಹೊಸ ಹೊಸ ಕಾರುಗಳ ಅನ್ವೇಷಣೆಗೆ ಅವರೆಲ್ಲ ದಾರಿ ತೋರಿಸ್ತಾ ಇದ್ದಾರೆ. ಈ ಅನ್ವೇಷಣೆಯ ದೊಡ್ಡ ಮಾದರಿಯಾಗಿ, ದೊಡ್ಡ ದಿಕ್ಸೂಚಿಯಾಗಿ, ಒಂದು ಸಂಕೇತವಾಗಿ ಇವತ್ತು ವಿಕ್ಟೋರಿಯಸ್ ನೀವು ಮುಂದೆ ಅನಾವರಣಗೊಳ್ತಾ ಇದೆ. ಅದಕ್ಕಾಗಿ ಅದು ಅನಾವರಣಗೊಳ್ಳುವಾಗ ನೀವೆಲ್ಲ ಸಂಭ್ರಮದಿಂದ ಜೋರು ಚಪ್ಪಾಳೆ ಹೊಡಿಬೋದು ಮತ್ತು ಎಲ್ಲರಿಗೂ ಸಿಗಲಿ, ಎಲ್ಲ ರೀತಿಯೂ ಅನುಕೂಲ ಆಗಲಿ ಅಂತ ಕೂಡ ನೀವು ಆಸೆ ಪಡ್ಬೋದು. ಮತ್ತು ಈ ಕಾರಿನ ಕಾರಣಕ್ಕಾಗಿ ಕಂಪನಿ ಇನ್ನೊಂದು 10 ವರ್ಷ ಮುಂದೆ ಹೋಗಲಿ ಅಂತ ಕೂಡ ಹಾರೈಸ್ತೀನಿ. ಒಬ್ಬ ವ್ಯಕ್ತಿ ಕಾಲುವಾಗಿ 10, 12, 13 ವರ್ಷಗಳ ನಂತರವೂ ಮತ್ತೆ ಅವನ ಅಭಿಮಾನಿಗಳು ಜ್ಞಾಪಕ ಇಟ್ಕೊಂಡು ಅಣ್ಣಂಗೆ ಬರಬೇಕು ಪ್ರಶಸ್ತಿ, ಅಣ್ಣಂಗೆ ಬರಬೇಕು ಪ್ರಶಸ್ತಿ, ಮೈಸೂರಿನವರು ಅಂತ ಪರಿತಪಿಸ್ತಾ ಇದ್ರು. ಇವತ್ತು ಅವರು ಪ್ರಶಸ್ತಿ ಕೊಟ್ಟರು ಅಂದ್ರೆ ಎಷ್ಟು ವರ್ಷಗಳ ಮೇಲೆ ಒಳ್ಳೆ ಕೆಲಸ ಏನಾದ್ರು ಆದ್ರೆ ಜ್ಞಾಪಕ ಇಟ್ಕೋತಾರೆ. ಹಾಗೇನೆ ಒಂದು ಕಾರ್ ಕೂಡ, ನಾನು ತಗೊಂಡು ಮೊದಲನೇ ಕಾರು, ಎರಡನೇ ಕಾರು, ಈಗಿರೋದು ಮೂರನೇ ಕಾರು. ಈ ಕಾರ್ ತಗೊಂಡ್ರು ಮೊದಲನೇ ಕಾರ್ ಎರಡನೇ ಕಾರ್ನ ಯಾಕೆ ಜ್ಞಾಪಿಸ್ಕೊತಾ ಇರ್ತೀನಿ ಅಂದ್ರೆ ನಂಗೆ ಸರ್ವಿಸ್ ಕೊಟ್ಟಿದೆ ಅಂತ. ನನ್ನ ಎಲ್ಲ ಕಾರ್ಗಳು 2 ಲಕ್ಷ 2.5 ಲಕ್ಷ ಓಡಿದೆ ಸರ್. ಈಗ ಓಡಿರೋ ಕಾರು 2.5 ಲಕ್ಷ ಓಡಿದೆ ಸರ್. ನಾನು 2.5 ಲಕ್ಷ ಎಲ್ಲರೂ ತಮಾಷೆ ಮಾಡ್ತಾರೆ, ನನ್ನ ಮನುಷ್ಯ ನೀರು ಬರ್ತಾವ್ರೆ, ಬೇಗ ಚೇಂಜ್ ಮಾಡು ಅಂತ. ಬೇಗ ಬೇಗ ಸುಮ್ಮನೆ ಸೋಕಿಗೆಲ್ಲ ಚೇಂಜ್ ಮಾಡೋ ಮನ್ಸ ಅಲ್ಲಪ್ಪ ನಾನು.
ನಾನೊಬ್ಬ ರಂಗಭೂಮಿ ಕಲಾವಿದ, ಪೂರ್ಣ ಸರ್ವಿಸ್ ತಗೊಂಡು ಹೀರಿ ಇದಾಗಲ್ಲ, ಇದು ಇನ್ನು ಬೋರ್ಗೆ ಬಂದೈತೆ ಕಣಪ್ಪ, ಇದು ಕೆಟ್ಟಬಿಟ್ಟದೆ ಆಗಕ್ಕಿಲ್ಲ ಅಂದಾಗ ಮಾತ್ರ ಬೇರೆ ಚೇಂಜ್ ಮಾಡ್ತೀವಿ. ಅಲ್ಲಿವರೆಗೂ ಕಾರ್ನ ಬಳಸ್ಕೊಂಡೇ ಬಳಸ್ಕೊತೀವಿ. ಆದರೆ ಈಗ ಬಂದಿರೋ ಹೊಸ ಕಾರ್ ವಿಕ್ಟೋರಿಸ್ ಕಾರ್ ನಾನು ನೋಡಬೇಕು, ಯಾಕೆಂದ್ರೆ ನನಗೂ ಏನಾದ್ರು ಬೇಕಾಗ್ಬೋದು ಅಂತ ನೋಡ್ಬೋದು. ಆ ಎಲ್ಲ ಅನುಕೂಲತೆಗಳು ಎಲ್ಲ ಜನಸಾಮಾನ್ಯರು ತಲುಪಲಿ ಮತ್ತು ಬಹಳ ಪ್ರೀತಿ ಇಟ್ಟು ಗೆಳೆಯ ಬರಬೇಕು ಅಂತ ಶೆಟ್ರು ಹೇಳಿದಾಗ ನಾನು ಎಲ್ಲೋ ಇದ್ದೆ, ಬರೋ ಪ್ರಯತ್ನ ಮಾಡ್ತೀನಿ ಸರ್ ಅಂತಂದೆ. ಇಲ್ಲ ಇಲ್ಲ ಬರ್ಬೇಕು ಬರಬೇಕು ಅಂತ ಮಿತ್ರನೂ ಹೇಳ್ದ. ಸರಿಯಾದ ಟೈಮಕ್ಕೆ ಬರೋಕ್ಕಾಯ್ತು. ಹಾಗಾಗಿ ನಾನಿಲ್ಲಿ ಬಂದಿದ್ದೀನಿ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ನನ್ನ ಕಾಪಾಡ್ತದೆ. ಒಂದು ರಂಗಭೂಮಿ, ಸಾಹಿತ್ಯ, ಸಿನಿಮಾ, ಕಿರುತೆರೆ, ಒಂದು ಆಸೆ ಏನೇನಿದೆ ಎಲ್ಲದೂ ಯಾವಾಗಲೂ ನಾವು ಬಳಸ್ತಾ ಇರ್ತೀವಿ. ಆ ಎಲ್ಲ ಸೀರಿಯಲ್ಗಳು, ಸಿನಿಮಾಗಳು ಹೇಗೆ, ನನ್ನ ಪ್ರಕಾರ ಕಾರು ಕೂಡ ಮನೆಯ ನೀರು, ಉಸಿರು, ಗಾಳಿ, ಅನ್ನ ಎಲ್ಲ ಹೇಗೆ ಹೇಗೆ ಕಾರು ಕೂಡ. ಯಾಕೆಂದ್ರೆ ನನ್ನ ಕಾರಲ್ಲಂತೂ ಇಡೀ ಮನೆ ಇದ್ದಂಗೆ ಇರ್ತದೆ. ನಾವು ಇಡೀ ಮೂರೊತ್ತು ಸುತ್ತಾಡ್ತೀವಿ, ಬೇರೆ ದಾರಿ ಇಲ್ಲ. ಇವತ್ತು ಕರೆಕ್ಟ್ ಟೈಮ್ಗೆ ಬರಬೇಕು ಅಂದ್ರೆ ಕಾರ್ ಯೂಸ್ ಮಾಡಲೇಬೇಕು, ನಾನು ಬಸ್ ಕಾಯ್ತಾ ಕೂತ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಕಾರು ಅನ್ನೋದು ಜನಸಾಮಾನ್ಯರ ಅವಶ್ಯಕತೆಗೆ ಅತ್ಯಂತ ನಿರೀಕ್ಷಣಾ ಮನೋಭಾವವಾಗಿ ನಿಂತಿದೆ. ಈ ಥರ ಒಂದು ಹೊಸ ಅದ್ಭುತವಾದ ಕಾರನ್ನ ನೀವಲ್ಲಿ ತೋರಿಸ್ತಾ ಇರೋದ್ರಿಂದ, ಬಿಡ್ತಾ ಇರೋದ್ರಿಂದ ತುಂಬ ಜನಕ್ಕೆ ಉಪಯೋಗ ಆಗುತ್ತೆ. ಅದಾಗಲಿ ಅಂತ ಹಾರೈಸ್ತೀನಿ.
ನಾನು ಯಾಕಂದರೆ ನಾವು ಇವತ್ತು ಪ್ಲ್ಯಾನ್ ಮಾಡ್ಕೊಂಡಿದ್ವಿ, ನಮಗೆ ಇನ್ಸ್ಟ್ರಕ್ಷನ್ ಬಂದಿದೆ ಇವತ್ತೇ ಮಾಡಬೇಕಂತ. ಆಮೇಲೆ ಇದು ವಿಕ್ಟೋರಿಸ್ ಕಾರು ಕರ್ನಾಟಕದಲ್ಲಿ ಹೆಚ್ಚು ಡಿಸ್ಪ್ಯಾಚ್ ಆಗಿಲ್ಲ, ಕಲ್ಯಾಣಿ ಮೋಟರ್ಸಿಗೆ ಮಾತ್ರ ಬಂದಿರೋದು. ಆ ಕಾರನ್ನ ಈಗ ಬೆಂಗಳೂರಿಂದ ಇಲ್ಲಿ ತರಿಸ್ಬಿಟ್ಟು ಇದೇ ಕಾರೇ ಲಾಂಚ್ ಮಾಡಬೇಕಾಗಿತ್ತು, ತರಿಸ್ಬಿಟ್ಟು ಈಗ ಮಾಡಿದ್ವಿ. ಈ ಒಂದು ಅತಿ ಆ ಟೈಮ್ ಕಮ್ಮಿ ಟೈಮಲ್ಲಿ ನನ್ನ ರಿಕ್ವೆಸ್ಟಿಗೆ ನೀವು ಹೋಗೊಟ್ಟು ಅಲ್ಲಿಂದ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ದೀರಿ. ಆಮೇಲೆ ನಿಮ್ಮ ಮಾತು ನೋಡಿ ನಂಗೆ ಖುಷಿ ಆಯಿತು. ಪರ್ಸ್ನಲ್ ಆಗಿ ಇಲ್ಲಿವರೆಗೆ ಮೀಟ್ ಮಾಡಿ ನಿಮ್ಮ ಮಾತು ಕೇಳಿರಲಿಲ್ಲ. ಬೇರೆ ಕಾರ್ಯಕ್ರಮದಲ್ಲಿ, ಶೋ ಅಲ್ಲಿ, ಫಿಲ್ಮಲ್ಲೆಲ್ಲ ನೋಡಿದ್ವಿ. ತುಂಬ ತುಂಬ ಖುಷಿ ಆಯಿತು. ನಮ್ಮ ಎಂಪ್ಲಾಯೀಸ್ಗೂ ಕಸ್ಟಮರ್ಸ್ಗೆ ಎಲ್ರಿಗೂ ತುಂಬ ಖುಷಿ ಆಯಿತು ಸರ್. ತುಂಬ ತುಂಬ ಧನ್ಯವಾದಗಳು. ಹಾಗೆ ನೀವು ಆಶಿಸಿದಂತೆ ಈ ಕಾರು ಕೂಡ ಉತ್ತಮವಾಗಿ ಇದಾಗಲಿ. ನೀವು ಕೂಡ ರಂಗಭೂಮಿ, ಸಿನಿಮಾ, ಇದರಲ್ಲಿ ಸೀರಿಯಲ್ಲು, ಇದರೆಲ್ಲದರಲ್ಲೂ ಕೂಡ ನೀವೊಂದು ಇನ್ನೂ ಎಷ್ಟೋ ಲೆವೆಲಿಗೆ ನೀವು ಹೇಳಿದ್ರಿ ಸರ್, ಈಗ ವಿಷ್ಣುವರ್ಧನ್ ಅಂತ ಹೇಳಿದ್ರಿ, ಅಂಥ ಒಂದು ಮೇರು ಕಲಾವಿದರ ನಾಟಕಕ್ಕೆ ನಮ್ಮ ಎಲ್ಲ ಕಲಾವಿದರು ಬರಬೇಕು. ಆ ಒಂದು ದಿಕ್ಕಿನಲ್ಲಿ ಆ ಒಂದು ಯಶಸ್ಸನ್ನು ಎಲ್ಲ ಕಲಾವಿದರು ಸಂಪಾದಿಸಬೇಕು, ಜನಸಂಪಾದನೆ ಮಾಡಬೇಕು. ತಮಗೂ ಕೂಡ ಅದೊಂದು ಇದನ್ನು ನಾನು ಬಯಸ್ತೇನೆ, ದೇವರ ಹತ್ರ ಆಶೀರ್ವಾದವನ್ನು ಕೇಳ್ತೇನೆ. ಕಲ್ಯಾಣಿ ಮೋಟರ್ಸ್ 2006 ಡಿಸೆಂಬರಲ್ಲಿ ಬೆಂಗಳೂರಲ್ಲಿ ಸ್ಟಾರ್ಟ್ ಆಗಿರೋದು. ನಮ್ಮದು ಕಲ್ಯಾಣಿ ಮೋಟರ್ಸ್ ಅಂದರೆ ನಮ್ಮ ಕಂಪನಿಯ ಓನರ್ ಹೆಸರು ಎ ಮೋಹನ್ ರಾಜು ಅಂತ. ಅವರು ಕಲ್ಯಾಣಿ ಡೆವಲಪರ್ಸ್ ಅಂತ real estate and developers property ಇದರಲ್ಲಿ ನಮ್ಮದು IT companies ಬ್ಯಾಂಗ್ಳೂರಲ್ಲಿರುವ ಹೆಚ್ಚಾಗಿ ಒಂದು 36ಕ್ಕಿಂತ ಹೆಚ್ಚು ಕ್ಲೈಂಟ್ ಇರುವಂಥದ್ದು, ಒಂದು 13 ಮಿಲಿಯನ್ ಸ್ಕ್ವೇರ್ ಫೀಟ್ ಇರುವ IT ಕಂಪನಿಯ ಒಂದು ವ್ಯವಸ್ಥೆಯನ್ನು ನಾವು ಹೊಂದಿದ್ದೇವೆ. 2006 ಡಿಸೆಂಬರಿಂದ ಇಲ್ಲಿಗೆ ಇದು 19ನೇ ವರ್ಷ. ಪ್ರತಿ ವರ್ಷವೂ ಹೆಜ್ಜೆ ಹೆಜ್ಜೆಯಲ್ಲೂ ನಾವು ಗ್ರೋತ್ ತೋರಿಸ್ಕೊಂಡು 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 ಬಂದಿರುವುದು. ಬರೀ ಕಾರ್ ಸೇಲ್ಸಲ್ಲಿ ಗ್ರೋತ್ ಅಲ್ಲ, ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನಲ್ಲಿ ಗ್ರೋತು, ನಂಬರ್ ಆಫ್ ಔಟ್ಲೆಟ್ಸಲ್ಲಿ ಗ್ರೋತು, ಎಕ್ಸ್ಪಾನ್ಷನಲ್ಲಿ ಗ್ರೋತು. ಈ ಮೈಸೂರು ಶೋರೂಮ್ ಈಗ ಓಪನ್ ಆಗಿ ಬರೀ 2 ವರ್ಷ ಆಗಿರೋದು. 2023 ಆಗಸ್ಟಲ್ಲಿ ಪೂಜೆ ಮಾಡಿರೋದು. ಈಗಾಗಲೇ ನಾವು 7,000 ಕಾರನ್ನು ಸೇಲ್ ಮಾಡಿದ್ದೀವಿ ಇಲ್ಲಿ.
7,000 ಕಾರನ್ನ ಮೈಸೂರು, ಮಂಡ್ಯ, ಮೈಸೂರು ಜಿಲ್ಲೆ, ಮಂಡ್ಯ ಜಿಲ್ಲೆಯಲ್ಲಿ ಈಗ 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 ತಾನೇ ಸ್ಟಾರ್ಟ್ ಆಗ್ತಿದೆ. ಮಂಡ್ಯ ಜಿಲ್ಲೆಯಲ್ಲಿ ಪಾಂಡವಪುರ, ಮಂಡ್ಯ ಮತ್ತು ಬೆಳ್ಳೂರು ಕ್ರಾಸಲ್ಲಿ. ಹಾಗೆ ಇಲ್ಲಿ ಮೈಸೂರಲ್ಲಿ ಲಕ್ಷ್ಮೀಪುರಮಲ್ಲಿ ಇಲ್ಲಿ ಅರಣ, ನಕ್ಸಾ, ಟ್ರೂ ವ್ಯಾಲ್ಯೂ ಮತ್ತು ಎರಡು ವರ್ಕ್ಶಾಪ್ ಇದೆ. ಹಾಗೂ ಮೈಸೂರು ರೂರಲಲ್ಲಿ ನಿಮಗೆ ಗುಂಡ್ಲುಪೇಟೆ, HD ಕೋಟೆ, ನಂಜನಗೂಡು ಹಾಗೂ KR ನಗರ, ಹುಣಸೂರು ಮತ್ತು ಮಡಿಕೇರಿ, ವಿರಾಜಪೇಟೆ, KR Piriyapatna. ಹಾಗೂ ಇನ್ನೂ ಒಂದು ಮೂರ್ನಾಲ್ಕು ಬ್ರಾಂಚ್ಗಳು, ಹೊಸ ಬ್ರಾಂಚ್ಗಳು ಬರ್ತಾ ಇದೆ. ಬೆಟ್ಟದಪುರ, ಸುಂಟಿಕೊಪ್ಪ, ಬನ್ನೂರಲ್ಲಿ ಓಪನ್ ಆಗಿದೆ. ಮೈಸೂರು ಜಿಲ್ಲೆಯಾದ್ಯಂತ ನಮ್ಮ ಶೋರೂಮ್ಗಳು ಈಗ ಮಾಡ್ತಾ ಇದ್ದೀವಿ. ಕಸ್ಟಮರ್ ಗ್ರಾಹಕರ ಸೇವೆಗಾಗಿ ಮಾಡ್ತಾ ಇದ್ದೀವಿ. ಇಲ್ಲಿರೋ ಬಂದಿರೋ ಎಲ್ಲ ಪತ್ರಕರ್ತರ ಮಿತ್ರರಿಗೂ ಧನ್ಯವಾದವನ್ನು ಸೇರಿಸ್ತಾ ಹೇಳ್ತಾ ಮುಂದಿನ ಇದು ಆಲ್ ಇಂಡಿಯಾದಲ್ಲಿ ನಾವು ಬೆಸ್ಟ್ ಪರ್ಫಾರ್ಮೆನ್ಸ್ ಲಾಸ್ಟ್ 2 ಇಯರಲ್ಲಿ national number 1 in performance, all ಇಂಡಿಯಾದಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸು. ಇದ್ರ ಕ್ರೆಡಿಟ್ ನಮ್ಮ ಗ್ರಾಹಕರಿಗೆ ಸಲ್ಲಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
Nandini, Bharath News TV, Mysuru.